ಪ್ರಮುಖ ABDM ಕಾಂಪೊನೆಂಟ್ಗಳ ಮಾಡ್ಯೂಲ್ಗೆ ಸುಸ್ವಾಗತ. ಈ ಮಾಡ್ಯೂಲ್ನಲ್ಲಿ ನೀವು ABDM ನ ಮುಂದಿನ ಪ್ರಮುಖ ಅಂಶಗಳ ಬಗ್ಗೆ ಕಲಿಯುವಿರಿ. ಈ ಮಾಡ್ಯೂಲ್ನ ಅಂತ್ಯದ ವೇಳೆಗೆ ನೀವು ಹೆಲ್ತ್ ಕೇರ್ ಪ್ರೊಫೆಷನಲ್ ರಿಜಿಸ್ಟ್ರಿ ಅನ್ನು ಅರ್ಥಮಾಡಿಕೊಳ್ಳುತ್ತೀರಿ ಮತ್ತು ನೋಂದಣಿ ಪ್ರಕ್ರಿಯೆಯನ್ನು ಕಲಿಯುತ್ತೀರಿ. ಅಪೂರ್ಣ ಎಲ್ಲ ವೈದ್ಯಕೀಯ ವ್ಯವಸ್ಥೆಗಳಲ್ಲಿ ನೋಂದಾಯಿತ ಮತ್ತು ಪರಿಶೀಲಿಸಿದ ಆರೋಗ್ಯ ವೃತ್ತಿಪರರ ಸಮಗ್ರ ಭಂಡಾರವಾಗಿದೆ. ಭಾರತದಾದ್ಯಂತ ಇರುವ ವೈದ್ಯರು, ದಾದಿಯರು, ಅರೆವೈದ್ಯರು, ಲ್ಯಾಬ್ ತಂತ್ರಜ್ಞರು ಮತ್ತು ಇತರ ಆರೋಗ್ಯ ವೃತ್ತಿಪರರಿಗೆ HPR ಅನ್ವಯಿಸುತ್ತದೆ. ಹಾಗಾದರೆ ಡಾಕ್ಟರ್ ರಶೀದ್ ಅವರಂತಹ ವೈದ್ಯಕೀಯ ವೃತ್ತಿಪರರಿಗೆ HPR ನ ಅನುಕೂಲಗಳು ಯಾವುವು? ಆರೋಗ್ಯ ವೃತ್ತಿಪರರಿಗೆ HPR ನಿಂದ ಹಲವಾರು ಪ್ರಯೋಜನಗಳಿವೆ. ವಿಶ್ವಾಸಾರ್ಹತೆ. HPR ಅಡಿಯಲ್ಲಿ ನೋಂದಾಯಿಸಲಾದ ಆರೋಗ್ಯ ವೃತ್ತಿಪರರನ್ನು ಕೌನ್ಸಿಲ್ಗಳು ಪರಿಶೀಲಿಸುತ್ತವೆ ಮತ್ತು ಅವರ ಮಾಹಿತಿಯು ಆನ್ಲೈನ್ನಲ್ಲಿ ಲಭ್ಯವಿರುತ್ತದೆ. ಅನ್ವೇಷಣೆಯ ಸಾಮರ್ಥ್ಯ. ಆನ್ಲೈನ್ನಲ್ಲಿ ರಿಜಿಸ್ಟ್ರಿಗಳ ಲಭ್ಯತೆಯಿಂದಾಗಿ ರೋಗಿಗಳು ಆರೋಗ್ಯ ವೃತ್ತಿಪರರನ್ನು ಸುಲಭವಾಗಿ ಕಂಡುಕೊಳ್ಳಬಹುದು ಮತ್ತು ಇದರಿಂದಾಗಿ ವೈದ್ಯರ ಹೆಚ್ಚಿನ ಅಭ್ಯಾಸಕ್ಕೂ ಅನುಕೂಲವಾಗುತ್ತೆ. ಟೆಲಿಕನ್ಸಲ್ಟೇಷನ್. ವೈದ್ಯರು ಟೆಲಿಕನ್ಸಲ್ಟೇಷನ್ ಮೂಲಕ ಹೆಚ್ಚಿನ ರೋಗಿಗಳೊಂದಿಗೆ ಸಮಾಲೋಚಿಸಬಹುದು. ಇದು ರೋಗಿಗಳ ಮತ್ತು ವೈದ್ಯರ ಸಮಯ ಮತ್ತು ಶ್ರಮವನ್ನು ಉಳಿಸುತ್ತದೆ. ಸಂಪರ್ಕ. ವೈದ್ಯರು ದೂರದ ಪ್ರದೇಶಗಳಲ್ಲಿನ ಹೆಚ್ಚಿನ ರೋಗಿಗಳೊಂದಿಗೆ ಸಂಪರ್ಕ ಸಾಧಿಸಬಹುದು. ಕಾಲಾನಂತರದಲ್ಲಿ ಆನ್ಲೈನ್ನಲ್ಲಿ ಪರವಾನಗಿಯ ನವೀಕರಣ, ಆಡಳಿತ ಮಂಡಳಿಗಳಿಂದ ನಿರಾಕ್ಷೇಪಣಾ ಪ್ರಮಾಣಪತ್ರವನ್ನು ಪಡೆಯುವುದು, ನಿರಂತರ ಶಿಕ್ಷಣ ಕೇಂದ್ರಗಳನ್ನು ಟ್ರ್ಯಾಕ್ ಮಾಡುವುದು ಮುಂತಾದ ಪ್ರಯೋಜನಗಳನ್ನು ಒದಗಿಸುವ ವೃತ್ತಿ ಕೇಂದ್ರಿತ ವೇದಿಕೆಯಾಗಿ HPR ವಿಕಸನಗೊಳ್ಳಲು ಉದ್ದೇಶಿಸಿದೆ. ಎರಡು ಸರಳ ಹಂತಗಳನ್ನು ಅನುಸರಿಸುವ ಮೂಲಕ ಆರೋಗ್ಯ ವೃತ್ತಿಪರರು ತಮ್ಮ ಹೆಲ್ತ್ಕೇರ್ ಪ್ರೊಫೆಷನಲ್ಸ್ ಐಡಿ ಅಥವಾ HPIಯನ್ನು HPR ನಲ್ಲಿ ನೋಂದಾಯಿಸಲು ಹೇಗೆ ರಚಿಸಬಹುದು ಎಂಬುದನ್ನು ಅರ್ಥಮಾಡಿಕೊಳ್ಳೋಣ. HPR ABDM gov ಗೆ ಭೇಟಿ ನೀಡುವ ಮೂಲಕ ಮತ್ತು ನೋಂದಣಿ ಪ್ರಕ್ರಿಯೆಯನ್ನು ಪ್ರಾರಂಭಿಸುವ ಮೂಲಕ ABDM ವೆಬ್ಸೈಟ್ನಲ್ಲಿ ನೋಂದಾಯಿಸಿಕೊಳ್ಳುವುದು. ಅಗತ್ಯ ದಾಖಲೆಗಳನ್ನು ಸಲ್ಲಿಸುವುದು. ಅಗತ್ಯವಾಗಿರುವ ಜನಸಂಖ್ಯಾಶಾಸ್ತ್ರ, ಶೈಕ್ಷಣಿಕ ವಿಶೇಷತೆ ಮತ್ತು ಕೆಲಸಕ್ಕೆ ಸಂಬಂಧಿಸಿದ ವಿವರಗಳನ್ನು ನಮೂದಿಸಿ. ಈ ಪ್ರತಿಯೊಂದು ಹಂತಗಳನ್ನು ವಿವರವಾಗಿ ಅರ್ಥಮಾಡಿಕೊಳ್ಳೋಣ. ABDM ವೆಬ್ಸೈಟ್ನಲ್ಲಿ ನೋಂದಣಿ. ರೂರಲ್ HPR ABDM gov ಗೆ ಭೇಟಿ ನೀಡಿ. ಹೊಸ HPID ನೋಂದಾಯಿಸಲು ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಐಡಿಯನ್ನು ರಚಿಸಲು ಆಧಾರ್ ಅಥವಾ ಡ್ರೈವಿಂಗ್ ಲೈಸೆನ್ಸ್ ಅನ್ನು ಆಯ್ಕೆ ಮಾಡಿ. ನಾವೀಗ ಆಧಾರ್ ಮೂಲಕ HPIಡಿಯನ್ನು ಹೇಗೆ ರಚಿಸುವುದು ಎಂಬುದನ್ನು ಕಲಿಯೋಣ. ಕೆಳಗೆ ನೀಡಲಾದ ಹಂತಗಳನ್ನು ಅನುಸರಿಸಿ. ಆಧಾರ್ ಮೂಲಕ ಜನರೇಟ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಆಧಾರ್ ಸಂಖ್ಯೆಯನ್ನು ನಮೂದಿಸಿ ಮತ್ತು ನಿಯಮಗಳು ಮತ್ತು ಷರತ್ತುಗಳನ್ನು ಸ್ವೀಕರಿಸಿ, ತದನಂತರ ಸಲ್ಲಿಸು ಕ್ಲಿಕ್ ಮಾಡಿ. OTPಯೊಂದಿಗೆ ಆಧಾರ್ ಅನ್ನು ಪರಿಶೀಲಿಸಿ. ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿ ಮತ್ತು ಅದನ್ನು OTPಯೊಂದಿಗೆ ಪರಿಶೀಲಿಸಿ.
ಮೊಬೈಲ್ ಸಂಖ್ಯೆ ಪರಿಶೀಲನೆಯ ನಂತರ ಹೆಲ್ತ್ಕೇರ್ ಪ್ರೊಫೆಷನಲ್ ವಿಭಾಗವನ್ನು ಆಯ್ಕೆ ಮಾಡಿ. HPR ನಲ್ಲಿ ನೋಂದಾಯಿಸಿಕೊಂಡ ನಿಮ್ಮ ಹಪೆಡ್ ಹೆಸರು ಮತ್ತು ಪಾಸ್ವರ್ಡ್ ಅನ್ನು ಆಯ್ಕೆ ಮಾಡಿ ಮತ್ತು ಅದರೊಂದಿಗೆ ಸಲ್ಲಿಸು ಕ್ಲಿಕ್ ಮಾಡಿ. ಹಪೆಡ್ ಯಶಸ್ವಿಯಾಗಿ ಜನರೇಟ್ ಆಗಿರುತ್ತದೆ. ಇದನ್ನು HPR ನಲ್ಲಿ ನೋಂದಾಯಿಸಲು ಬಳಸಬಹುದು. ಅಗತ್ಯ ದಾಖಲೆಗಳನ್ನು ಸಲ್ಲಿಸಿ. ಎಲ್ಲಾ ವೈಯಕ್ತಿಕ, ನೋಂದಣಿ ಮತ್ತು ಕೆಲಸಕ್ಕೆ ಸಂಬಂಧಿಸಿದ ವಿವರಗಳನ್ನು ಸಲ್ಲಿಸಿ. ಅಂತಿಮ ಸಲ್ಲಿಕೆಗೆ ಮೊದಲು ನಿಮ್ಮ ವಿವರಗಳನ್ನು ಪರಿಶೀಲಿಸಿ ಮತ್ತು ಪರಿಶೀಲನೆಗಾಗಿ ಫಾರ್ಮನ್ನು ABDMಗೆ ಸಲ್ಲಿಸಿ. ಹಬ್ನಲ್ಲಿ ನೋಂದಣಿ ಪ್ರಕ್ರಿಯೆಯನ್ನು ಪ್ರಾರಂಭಿಸುವ ಮೊದಲು ತ್ವರಿತ ನೋಂದಣಿಗಾಗಿ ದಯವಿಟ್ಟು ಅಗತ್ಯ ದಾಖಲೆಗಳನ್ನು ನಿಮ್ಮ ಹತ್ತಿರವೇ ಇಟ್ಟುಕೊಳ್ಳಿ. ಪ್ರೊಫೈಲ್ ಮಾಹಿತಿ, ಖಾತೆ ವಿಳಾಸ, ಸಂವಹನ ವಿಳಾಸ ಮತ್ತು ಸಂಪರ್ಕ ಮಾಹಿತಿಯನ್ನು ಒಳಗೊಂಡಿರುವ ವೈಯಕ್ತಿಕ ವಿವರಗಳು. ವೈದ್ಯಕೀಯ ಪದ್ಧತಿ, ವೈದ್ಯಕೀಯ ಮಂಡಳಿಯ ನೋಂದಣಿ ವಿವರಗಳು ಮತ್ತು ಪ್ರಮಾಣಪತ್ರ ಹಾಗೂ ಪದವಿ ಪ್ರಮಾಣಪತ್ರ, ಡಿಪ್ಲೊಮಾ ಪ್ರಮಾಣಪತ್ರ ಮುಂತಾದ ಅರ್ಹತಾ ವಿವರಗಳನ್ನು ಒಳಗೊಂಡಿರುವ ನೋಂದಣಿ ವಿವರಗಳು. ಕೆಲಸಕ್ಕೆ ಸಂಬಂಧಿಸಿದ ವಿವರಗಳು, ಇದರಲ್ಲಿ ವಿಶೇಷವಾಗಿ ಉದ್ಯೋಗದ ಪುರಾವೆಯಂತಹ ಪ್ರಸ್ತುತ ಕೆಲಸಕ್ಕೆ ಸಂಬಂಧಿಸಿದ ವಿವರಗಳು. ಸರ್ಕಾರಿ ನೌಕರರ ವಿಷಯದಲ್ಲಿ ನೇಮಕಾತಿ ಪತ್ರ, ಇತ್ತೀಚಿನ ವೇತನ ಚೀಟಿ ಮತ್ತು ವರ್ಗಾವಣೆ ಆದೇಶದಂತಹ ಹೆಚ್ಚುವರಿ ದಾಖಲೆಗಳನ್ನು ಸಲ್ಲಿಸಬೇಕಾಗುತ್ತದೆ. ಇದಲ್ಲದೆ ಸಲ್ಲಿಸಿದ ವಿವರಗಳ ಪರಿಶೀಲನೆಯನ್ನು ಆಯಾ ಮಂಡಳಿಗಳು ಅಥವಾ ಸಂಸ್ಥೆಗಳು ಮತ್ತು ಸರ್ಕಾರಿ ಆರೋಗ್ಯ ವೃತ್ತಿಪರರಿಗಾಗಿ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶಗಳ ಆಡಳಿತವು ನಡೆಸುತ್ತದೆ. ಆರೋಗ್ಯ ವೃತ್ತಿಪರರು ಕೌನ್ಸಿಲ್ ಮತ್ತು ಆಧಾರ್ನಲ್ಲಿ ಲಭ್ಯವಿರುವ ತಮ್ಮ ದಾಖಲೆಗಳ ಮೂಲಕ ಹಬ್ನಲ್ಲಿ ಸ್ವಯಂಚಾಲಿತವಾಗಿ ನೋಂದಾಯಿಸಬಹುದು ಮತ್ತು ಪರಿಶೀಲಿಸಬಹುದು. ಕೌನ್ಸಿಲ್ ಸರ್ಚ್ ವೈಶಿಷ್ಟ್ಯದ ಮೂಲಕ ನೋಂದಾಯಿಸಲು ಈ ಕೆಳಗಿನ ಹಂತಗಳನ್ನು ನೋಡೋಣ. ಹೊಸ ಬಳಕೆದಾರರ ಮೇಲೆ ಕ್ಲಿಕ್ ಮಾಡಿ ಮತ್ತು ನಿಮ್ಮ ನೋಂದಣಿ ಮಂಡಳಿಯನ್ನು ಆಯ್ಕೆ ಮಾಡಿ. ನಿಮ್ಮ ನೋಂದಣಿ ಸಂಖ್ಯೆ, ವರ್ಗ ಮತ್ತು ಉಪವರ್ಗವನ್ನು ಭರ್ತಿ ಮಾಡಿ ಮತ್ತು ಸಲ್ಲಿಸನ್ನು ಕ್ಲಿಕ್ ಮಾಡಿ. ಸಲ್ಲಿಸಿದ ನಂತರ ಮೂಲಭೂತ ಮಾಹಿತಿಯನ್ನು ಸ್ವಯಂಚಾಲಿತವಾಗಿ ಸಂಗ್ರಹಿಸಲಾಗುತ್ತದೆ. ನಂತರ ನಿಮ್ಮ ಆಧಾರನ್ನು ಒದಗಿಸಿ ಮತ್ತು ಆಧಾರ್ ಪರಿಶೀಲಿಸಿ ಆಯ್ಕೆಯನ್ನು ಕ್ಲಿಕ್ ಮಾಡಿ. ಪರಿಶೀಲನೆಯ ನಂತರ ನಿಮ್ಮ ದಾಖಲೆಗಳನ್ನು ಯಶಸ್ವಿಯಾಗಿ ಪಡೆಯಲಾಗುತ್ತದೆ. ನಂತರ ಹೆಲ್ತ್ಕೇರ್ ಪ್ರೊಫೆಷನಲ್ ಬಳಕೆದಾರ ಹೆಸರನ್ನು ರಚಿಸಿ ಮತ್ತು ಮುಂದುವರಿಯಿರಿ. ನಿಮ್ಮ ವಿವರಗಳನ್ನು ಮೊದಲೇ ಭರ್ತಿ ಮಾಡಿರುವುದನ್ನು ನೀವು ಕಾಣುವಿರಿ. ವಿದ್ಯಾರ್ಹತೆಗಳು ಮತ್ತು ಪ್ರಸ್ತುತ ಕೆಲಸದಂತಹ ಎಲ್ಲಾ ವಿವರಗಳನ್ನು ಮರುಪರಿಶೀಲಿಸಿ ಮತ್ತು ಉಳಿದ ಇತರ ಕಡ್ಡಾಯ ವಿವರಗಳನ್ನು ಭರ್ತಿ ಮಾಡಿ. ಫಾರ್ಮನ್ನು ಪೂರ್ಣಗೊಳಿಸಿದ ನಂತರ ಉಳಿಸು ಮತ್ತು ಮುಂದೆ ಕ್ಲಿಕ್ ಮಾಡಿ. ಡಿಕ್ಲರೇಷನ್ ಫಾರ್ಮನ್ನು ಟಿಕ್ ಮಾಡಿ ಮತ್ತು ಸಬ್ಮಿಟ್ ಕ್ಲಿಕ್ ಮಾಡಿ. ಫಾರ್ಮನ್ನು ಪೂರ್ಣಗೊಳಿಸಲು ನೀವು ಇ-ಸೈನ್ ಅನ್ನು ಬಳಸಬಹುದು. ಅರ್ಜಿಯು ಯಶಸ್ವಿಯಾಗಿ ಸಲ್ಲಿಕೆಯಾಗಿದೆ ಎಂದು ತೋರಿಸುವ ಸಂದೇಶವನ್ನು ನೀವು ಸ್ವೀಕರಿಸುತ್ತೀರಿ. HPR ನೋಂದಣಿ ಪ್ರಕ್ರಿಯೆಯ ಬಗ್ಗೆ ವಿವರವಾಗಿ ತಿಳಿಯಲು ಲಿಂಕ್ಗೆ ಭೇಟಿ ನೀಡಿ. ಅರ್ಹ ಆರೋಗ್ಯ ವೃತ್ತಿಪರರಿಗೆ ಮಾತ್ರ ಹಪೆಡ್ ಅನ್ನು ನಿಯೋಜಿಸಲಾಗಿದೆ ಎಂದು ಖಚಿತಪಡಿಸಿಕೊಳ್ಳಲು ಇದು ಒಂದು ಪ್ರಮುಖ ಪ್ರಯೋಗವಾಗಿದೆ. ಅರ್ಹ ವೈದ್ಯಕೀಯ ವೃತ್ತಿಪರರು ತಮ್ಮ ಹಪೆಡ್ ಪಡೆದ ನಂತರ ಅವರೆಲ್ಲರೂ ABDM ಇಕೋಸಿಸ್ಟಂನಲ್ಲಿ ಭಾಗವಹಿಸಲು ಸಿದ್ಧರಾಗುತ್ತಾರೆ ಮತ್ತು ತಮ್ಮ ರೋಗಿಗಳು, ಇತರ ವೈದ್ಯರು ಮತ್ತು ABDM ನ ಭಾಗವಾಗಿರುವ ಆಸ್ಪತ್ರೆಗಳೊಂದಿಗೆ ಸಂಪರ್ಕ ಹೊಂದುತ್ತಾರೆ. ಈ ಮಾಡ್ಯೂಲ್ನಲ್ಲಿ ಒಳಗೊಂಡಿರುವ ಅಂಶಗಳನ್ನು ಸಂಕ್ಷಿಪ್ತಗೊಳಿಸೋಣ. HPR ಎಂಬುದು ABDM ನಲ್ಲಿ ನೋಂದಾಯಿತ ಮತ್ತು ಪರಿಶೀಲಿಸಿದ ಆರೋಗ್ಯ ವೃತ್ತಿಪರರ ಭಂಡಾರವಾಗಿದೆ. ABDM ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ABDM ವೆಬ್ಸೈಟ್ಗೆ ಭೇಟಿ ನೀಡಿ ಮತ್ತು ನಮ್ಮ ಸಾಮಾಜಿಕ ಜಾಲತಾಣ ಮಾಧ್ಯಮಗಳಲ್ಲಿ ನಮ್ಮನ್ನು.